ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ದಾರಿದೀಪವಾಗಬಲ್ಲಂತಹ, ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ತಮಗೆಲ್ಲ ಇನ್ನೊಮ್ಮೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನಿಮ್ಮ ಪರವಾಗಿ. ನಿಮಗೂ ಮತ್ತು ನಿಮ್ಮ ಕುಟುಂಬದ ಸಮಸ್ತ ಸದಸ್ಯರಿಗೂ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕಪ್ಪ ಅಂದ್ರೆ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತಾ ಇದ್ದೀವಿ. ಯಾವೆಲ್ಲ ವೀಕ್ಷಕರು ವಿಡಿಯೋ ಕೆಳಗಡೆ ಹೆಚ್ಚು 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 ಕಮೆಂಟ್ ಮಾಡ್ತಾರೋ ಅಂತಹ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ರ್ಯಾಂಡಮ್ ಆಗಿ ಆ ವೀಕ್ಷಕರುಗಳ ಹೆಸರನ್ನ ಲಕ್ಕಿ ಡ್ರಾದಲ್ಲಿ ಘೋಷಣೆ ಮಾಡ್ತೀವಿ. 6 ಪ್ರೈಸ್ಗಳಿರುತ್ತೆ, ಗಿವ್ ಅವೇ ಪ್ರೈಸ್ಗಳಿರುತ್ತೆ. ಮೊದಲನೆಯ ಬಹುಮಾನ ಅತಿ ಬೆಲೆ ಬಾಳುವಂತಹ ಮೊಬೈಲ್ ಫೋನ್. ಇನ್ನು 5 ಅಥವಾ 6 ಬಹುಮಾನಗಳು ಅತಿ ಅಪರೂಪದ ಲಕ್ಷ್ಮಿ ಆಕರ್ಷಣೆಯ ಬೇರಿರುತ್ತೆ. ಇದನ್ನ ನೀವು ಗೆಲ್ಲಬೇಕು ಅಂದ್ರೆ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು, ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಅದೇ ರೀತಿ ವಿಡಿಯೋ ಕೆಳಗಡೆ ಜಾಯಿನ್ ಅಂತ ಒಂದು ಬಟನ್ ಇರುತ್ತೆ, ಅದನ್ನ ಎಲ್ಲರೂ ಒತ್ತಿ. ಜಾಯಿನ್ ಅನ್ನೋ ಬಟನ್ ಒತ್ತಿದ್ರೆ ನಿಮಗೆ ನಮ್ಮ ವಿಡಿಯೋದಲ್ಲಿ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ ಇರುತ್ತೆ ಮತ್ತು ವಿಶೇಷ LIVE ಇರುತ್ತೆ. ಅದನ್ನ ವೀಕ್ಷಣೆ ಮಾಡಿ ಕಂಟೆಂಟ್ ಅನ್ನ ಎಕ್ಸ್ಕ್ಲೂಸಿವ್ ಆಗಿ ನೀವು ಎಂಜಾಯ್ ಮಾಡಬಹುದು. ಬನ್ನಿ ವೀಕ್ಷಕರೇ, ಇವತ್ತಿನ ವಿಶೇಷ ಮಾರ್ಗಶಿರ ಮಾಸದ ಮೊದಲನೆಯ ಗುರುವಾರದ ಲಕ್ಷ್ಮೀ ಪೂಜೆಯ ಲಕ್ಷ್ಮೀ ಆಕರ್ಷಣೆಯ ತಂತ್ರವನ್ನು ಹೇಳ್ಕೊಡ್ತೀನಿ. ಬಹುಶಃ ಈ ತಂತ್ರವನ್ನ ನೀವು ಎಲ್ಲೂ ಕೇಳಿರ್ಲಿಕ್ಕಿಲ್ಲ, ಅಷ್ಟು ಅತಿ ಅಪರೂಪದ ರಹಸ್ಯ ರಹಸ್ಯ ತಂತ್ರ ಇದು. ಎರಡು ವಿಧಾನಕ್ಕೆ ಈ ಲಕ್ಷ್ಮೀ ಆಕರ್ಷಣೆಯ ತಂತ್ರವನ್ನ ಮಾಡ್ಕೊಳ್ಳಿ. ಒಂದನೆಯದ್ದಾಗಿ ಹಣಕಾಸಿನ ಆಗಮನ, ಎರಡನೆಯದ್ದು ಆರೋಗ್ಯ ವೃದ್ಧಿ, ಮೂರನೆಯದ್ದು ಶತ್ರು ಕಾಟದಿಂದ ಮುಕ್ತಿ. ಈ ಮೂರು ಉಪಾಯವನ್ನು ಹೇಳ್ಕೊಡ್ತೀನಿ. ಮೊದಲನೆಯ ಉಪಾಯ ನೋಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ತಮಗೆ ಸ್ಕ್ರೀನ್ ಮೇಲೆ ಅರಳಿ ಮರದ ಎಲೆ ಕಾಣಿಸ್ತಾ ಇದೆ. ಅರಳಿ ಮರ ಸಾಕ್ಷಾತ್ ಬ್ರಹ್ಮ, ವಿಷ್ಣು, ಮಹೇಶ್ವರ, krishna, ಹೀಗೆ ದೇವಾನುದೇವತೆಗಳು ಮತ್ತು ಪಿತೃಗಳು ವಾಸವಾಗಿರುವಂತಹ ದೈವಿ ವೃಕ್ಷ. ಇದೇ ಡಿಸೆಂಬರ್ 5ನೇ ತಾರೀಕಿಗೆ ಮಾರ್ಗಶಿರ ಮಾಸದ ಮೊದಲನೆಯ ಗುರುವಾರದ ಲಕ್ಷ್ಮೀ ಪೂಜೆ ಇದೆ. ಆ ದಿನ ಇವತ್ತು ನಾನು ನೇರ ಪ್ರಸಾರದಲ್ಲಿ ಹೇಳುವಂತಹ ಎರಡು ಉಪಾಯಗಳಲ್ಲಿ ಒಂದನ್ನು ಮಾಡ್ಕೊಳ್ಳಿ. ಎರಡು ಮಾಡ್ಕೊಳ್ಳೋದು ಬೇಡ, ಎರಡರಲ್ಲಿ ಒಂದು ಮಾಡಿ. ಏನ್ ಮಾಡಿ ಅಂದ್ರೆ, ಅವತ್ತು ಬೆಳಗ್ಗೆ ಮಾರ್ಗಶಿರ ಮಾಸದ ಮೊದಲನೆಯ ಗುರುವಾರದ ಲಕ್ಷ್ಮೀ ಪೂಜೆಯ ದಿನ ಗುರುವಾರ ಡಿಸೆಂಬರ್ 5ನೇ ತಾರೀಕಿಗೆ ಅರಳಿ ಮರದ ಎಲೆಯನ್ನ ಬೆಳಗ್ಗೆ ಮರದಿಂದ ಈ ನೋಡಿ ಈ ರೀತಿಯಾಗಿ ನೀಟಾಗಿರುವಂತಹ ಹಚ್ಚು ಹಸರಾಗಿರುವಂತಹ ಅರಳಿ ಮರದ ಎಲೆಯನ್ನ ತೆಗೆದುಕೊಂಡು ಬನ್ನಿ. ಎಲ್ಲೂ ಕಟ್ಟಾಗಿರಬಾರ್ದು, ಹಳದಿ ಆಗಿರಬಾರ್ದು, ಒಣಗಿರಬಾರ್ದು, ಮುರಿದಿರಬಾರ್ದು, ನೀಟಾಗಿರಬೇಕು. ಇಂತಹ ಒಂದು ಎಲೆಯನ್ನ ತಗೊಂಡು ಬನ್ನಿ. ಇದನ್ನ ಸೂರ್ಯ ಇರುವ ಸಮಯದಲ್ಲಿ ಮಾಡಬೇಕು. ಅಂದ್ರೆ ಅರಳಿ ಮರದ ಎಲೆಯನ್ನ ತರುವಂತಹ ಸಮಯ ಬೆಳಗ್ಗೆ 6ರಿಂದ ಸಂಜೆ 6ರೊಳಗೆ ತಂದ್ಬಿಡ್ಬೇಕು. ಕತ್ತಲಾದ ಮೇಲೆ ತರಬಾರ್ದು. ಅರಳಿ ಮರದ ಎಲೆಯನ್ನ ಕಟ್ ಮಾಡಬಾರ್ದು, ಅಥವಾ ಸೂರ್ಯ ಉದಯದಕ್ಕಿಂತ ಮುಂಚೆನೂ ಕಟ್ ಮಾಡಬಾರ್ದು. ಸೂರ್ಯ ಇರುವಾಗ ತರಬೇಕು. ಈ ಅರಳಿ ಮರದ ಎಲೆಯನ್ನ ಮನೆಗೆ ತಂದು ಶುದ್ಧವಾದ ನೀರಿನಿಂದ ತೊಳೆದು ನೀವು ಅವತ್ತು ಗುರುವಾರದ ಲಕ್ಷ್ಮೀ ಪೂಜೆ ಮಾಡುವ ದಿವಸ ಡಿಸೆಂಬರ್ 5ನೇ ತಾರೀಕಿಗೆ ಇದರ ಮೇಲೆ ನೋಡಿ, ಇದರ ಮೇಲೆ ಏನಪ್ಪ ಮಾಡಬೇಕು ಅಂದ್ರೆ ಅರಳಿ ಮರದ ಎಲೆಯ ಮೇಲೆ ಒಂದು ಮಣ್ಣಿನ ಹಣತೆ ಒಳಗಡೆ ಅರಿಶಿಣ ಪುಡಿ, ಒಂದು ಚಮಚ ಮೊಸರು ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಈ ಉಂಗುರದ ಬೆರಳು, ರಿಂಗ್ ಫಿಂಗರ್, ಅನಾಮಿಕ ಬೆರಳು ಅಂತ ಏನು ಹೇಳ್ತೀವಿ, ಈ ಉಂಗುರದ ಬೆರಳಿನಿಂದ ಕಲಸ್ಬೇಕು. ಬೇರೆ ಬೆರಳು ಟಚ್ ಮಾಡೋ ಹಾಗಿಲ್ಲ. ಅರಿಶಿಣ ಪುಡಿ, ಮೊಸರು ಮತ್ತು ಅಷ್ಟೇ, ನೀರು ಹಾಕಬೇಡಿ. ಅರಿಶಿಣ ಪುಡಿ, ಮೊಸರು ಎರಡನ್ನು ಮಂದವಾಗಿ ಪೇಸ್ಟ್ ಮಾಡಿಕೊಂಡು ಆ ಅರಳಿ ಎಲೆಯ ಮೇಲೆ ಆ ಅರಿಶಿಣ ಪುಡಿ ಮತ್ತು ಮೊಸರಿನ ಪೇಸ್ಟ್ನಿಂದ ಅರಳಿ ಎಲೆಯ ಮೇಲೆ ಶ್ರೀಂ ಅಂತ ಬರಿಬೇಕು. ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರ ಶ್ರೀಂ, ಶ್ರೀಂ ಅಂತ ಬರೆದ್ಬಿಟ್ಟು ಈ ಅರಳಿ ಎಲೆಯನ್ನ ಮಾತೆ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇಟ್ಬಿಡಿ. ಗುರುವಾರ ರಾತ್ರಿ ಹಗಲು ಪೂರ್ತಿ ಇರಲಿ. ನೆಕ್ಸ್ಟ್ ದಿವಸ ಶುಕ್ರವಾರ ಎದ್ದು ನೀವು ಸ್ನಾನ ಪೂಜಾದಿಗಳನ್ನ ಮಾಡಿದ ಮೇಲೆ ಈ ಅರಳಿ ಎಲೆಯ ಮೇಲೆ ಶ್ರೀಮಂತ ಏನ್ ಬರ್ದಿರ್ತೀರಾ ಅರಿಶಿಣ ಮತ್ತು ಮೊಸರಿನ ಪೇಸ್ಟ್ನಿಂದ, ಆ ಅರಳಿ ಮರವನ್ನ ಅಂದ್ರೆ ಅರಳಿ ಎಲೆಯನ್ನ ತೆಗೆದುಬಿಟ್ಟು ನೀವು ಹಣ ಇಡುವಂತಹ ತಿಜೋರಿಯಲ್ಲಿ ಇಟ್ಟುಬಿಡಿ.
ಕ್ಲಿಯರ್ ಅಲ್ವಾ? ಯಾವ ಡೌಟ್ ಇಲ್ಲದ ಹಾಗೆ ಹೇಳಿದ್ದೀನಿ. ಇದು ಒಂದನೆಯ ಮಾರ್ಗಶೀರ್ಷ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆಯ ದಿನ ಮಾಡುವಂತಹ ಉಪಾಯ. ಇದೇ ರೀತಿ ಎರಡನೆಯ ಗುರುವಾರ, ಮೂರನೆಯ ಗುರುವಾರ, ನಾಲ್ಕನೆಯ ಗುರುವಾರ, ಐದನೆಯ ಗುರುವಾರ, 5 ಗುರುವಾರನು ಮಾರ್ಗಶಿರ ಮಾಸದ ಗುರುವಾರ ಬಂತ ಡಿಸೆಂಬರ್, ನೋಟ್ ಮಾಡ್ಕೊಳ್ಳಿ ನಾನು ಹೇಳ್ತೀನಿ. ಡಿಸೆಂಬರ್ 5, ಡಿಸೆಂಬರ್ 12, ಡಿಸೆಂಬರ್ 19, ಡಿಸೆಂಬರ್ 26, ಇನ್ನು ಜನವರಿ 5 2025. ಈ 5 ಗುರುವಾರ ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆ ಇರುತ್ತೆ. ಪ್ರತಿ ಗುರುವಾರ ಒಂದೊಂದು ಅರಳಿ ಎಲೆ ತಗೊಂಬನ್ನಿ, ಮನೆಗೆ ತಂದುಬಿಟ್ಟು ಒಂದು ಮಣ್ಣಿನ ಹಣತೆಯಲ್ಲಿ ಅರಿಶಿಣ ಪುಡಿ ಹಾಕೊಳ್ಳಿ, ಚಿಟಿಕೆ ಅರಿಶಿಣ ಪುಡಿ ಹಾಕೊಂಡ್ಬಿಟ್ಟು ಅದಕ್ಕೆ ಮೊಸರು ಹಾಕಿ ಅದನ್ನ ಮಂದ ಪೇಸ್ಟ್ ಮಾಡಿ ಉಂಗುರದ ಬೆರಳಿನಿಂದ ಅರಳಿ ಎಲೆಯ ಮೇಲೆ ಶ್ರೀಮ್ ಅಂತ ಬರೀರಿ. ಒಂದು ದಿವಸ ಅದನ್ನ ಲಕ್ಷ್ಮೀ ಫೋಟೋ ಮುಂದೆ ಇಟ್ಟು ನೆಕ್ಸ್ಟ್ ಡೇ ಶುಕ್ರವಾರ ಎದ್ದು ಅದನ್ನ ಹಣ ಇಡುವ ತಿಜೋರಿಯಲ್ಲಿ ಇಟ್ಟುಬಿಡಿ. 5 ಅರಳಿ ಮರದ ಎಲೆಗಳು ತಿಜೋರಿಯಲ್ಲಿರುತ್ತೆ. ವಾರಕ್ಕೊಂದೊಂದು ಇಟ್ಟು ಬಿಡಬೇಕು. ಎಷ್ಟು ವಾರ ಇಟ್ಟಿರ್ತೀರಾ? 5 ವಾರ ಇಟ್ಟಿರ್ತೀರಾ. 5 ವಾರ ಆದ ಮೇಲೆ ನೀವು ಜನವರಿ 14ಕ್ಕೆ 2025 ಜನವರಿ 14ಕ್ಕೆ ಮಕರ ಸಂಕ್ರಾಂತಿ, ಮಕರ ಸಂಕ್ರಮಣ ಹಬ್ಬ ಬರುತ್ತೆ. ಆ ದಿನ ಈ ಎಲ್ಲಾ ಅರಳಿ ಮರದ 5 ಎಲೆಗಳನ್ನ ತೆಗೆದು ಯಾವುದಾದ್ರೂ ಹರಿಯುವ ಶುದ್ಧವಾದ ನದಿ, ಕೊಳ, ಸರೋವರ ಅಥವಾ ಹರಿಯುವ ನೀರು ಸಿಗ್ಲಿಲ್ಲ ಅಂತಂದ್ರೆ ನೀವು ಮರದ ಕೆಳಗೆ ಹಾಕಿ ನಮಸ್ಕಾರ ಮಾಡ್ಬೋದು. ಆದರೆ ಒಂದು ಕಂಡೀಷನ್ ಏನಪ್ಪಾ ಅಂದ್ರೆ, ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಈ ಅರಳಿ ಮರದ ಎಲೆಯನ್ನ ಇಡಬೇಕಾದ್ರೆ ಪ್ರಾರ್ಥನೆ ಮಾಡ್ಕೊಳ್ಳಿ 108 ಸಾರಿ. ಬೀಜ ಮಂತ್ರ, ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರ ಶ್ರೀಂ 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 ಅಂತ ಪಠಣೆ ಮಾಡಿ. ಹಣಕಾಸಿನ ಸಮಸ್ಯೆ ನಿವಾರಣೆಯಾಗ್ಲಿ, ದುಡಿದ ಹಣ ಕೈಗೆ ಉಳಿಲಿ, ಹೊಸ ಹೊಸ ಮಾರ್ಗಗಳು ದುಡಿಯೋದಕ್ಕೆ ಗೋಚರ ಆಗ್ಲಿ, ಸಾಲ ತೀರ್ಲಿ, ಕೊಟ್ಟಂತ ಹಣ ವಾಪಸ್ ಬರ್ಲಿ, ಈ ತರ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದು ಅದ್ಭುತವಾಗಿ ವರ್ಕೌಟ್ ಆಗುತ್ತೆ. ಒಂದನೇ ರೆಮಿಡಿ ಹೇಳಿದ್ದೀನಿ. ಇದು ನೋಡಿ, ಇದರ ಜೊತೆಗೆ ಇನ್ನೊಂದು ಹೇಳ್ತೀನಿ ನಿಮಗೆ. ಇದು ಹಣಕಾಸಿನ ಆಕರ್ಷಣೆಯ ಜೊತೆಗೆ ಶತ್ರುನಾಶ, ಶತ್ರುಕಾಟದಿಂದ ಮುಕ್ತಿ ಕೊಡುವಂಥದ್ದು. ಯಾವುದು ನೋಡಿ, ಏಲಕ್ಕಿ, ಹಸಿರು ಏಲಕ್ಕಿ ಮತ್ತು ಒಂದು ಹೂವಿರುವಂಥ ಲವಂಗ.
ಸಾಧ್ಯ ಆದ್ರೆ ಮೊದಲನೇದು ಅರಳಿ ಮರದ ಎಲೆ ಉಪಾಯ ಮಾಡ್ಕೊಳ್ಳಿ. ಇಲ್ಲ ಆಗ್ಲಿಲ್ಲ ಅಂತಂದ್ರೆ ಏಲಕ್ಕಿ ಮತ್ತು ಲವಂಗದ ಉಪಾಯವನ್ನು ಮಾಡ್ಕೊಳ್ಳಿ. ಎರಡು ಮಾಡಕ್ ಹೋಗ್ಬೇಡಿ, ಒಂದು ಮಾಡಿ. ಯಾರಿಗೆ ಶತ್ರುಕಾಟ ಜಾಸ್ತಿ ಇದೆ, ಶತ್ರು, ಗುಪ್ತ ಶತ್ರು, ಹಿತಶತ್ರು ಕಿರಿಕಿರಿ ಕೊಡ್ತಾ ಇದ್ದಾರೆ, ಈ ಲವಂಗ ಏಲಕ್ಕಿ ಉಪಾಯ ಮಾಡ್ಕೊಳ್ಳಿ. ಏನಪ್ಪ ಮಾಡ್ಬೇಕು ಅಂತಂದ್ರೆ, ಮೊದಲೇದಾಗಿ ಹೇಳಿದ್ನಲ್ಲ, ಈ ಅರಳಿ ಮರದ ಎಲೆಯಿಂದ ಮಾಡುವಂಥದ್ದನ್ನ ನೀವು ಹಣ ಇಡುವಂತಹ ತಿಜೋರಿಯಲ್ಲಿ ಇಡ್ತೀರಲ್ಲ, ಮನೆಗೂ ಅಪ್ಲೈ ಆಗತ್ತೆ. ವ್ಯಾಪಾರಸ್ಥರಾಗಿದ್ರೆ ಇದೇ ಎಲೆಯನ್ನ ಎರಡು ಎಲೆ ಮಾಡ್ಕೊಂಡ್ಬಿಡಿ. ಒಂದು ಎಲೆಯನ್ನ ಮನೆಯಲ್ಲಿ ಇಟ್ಕೊಳ್ಳಿ, ಇನ್ನೊಂದು ಎಲೆಯನ್ನ ನೀವು ವ್ಯಾಪಾರ ಮಾಡುವಂತಹ ಗಲ್ಲಾ ಪೆಟ್ಟಿಗೆಯಲ್ಲೂ ಇಡಬಹುದು. ಎರಡಕ್ಕೂ ಆಗತ್ತೆ, ಮನೆಗೂ ಆಗುತ್ತೆ, ವ್ಯಾಪಾರ ಸ್ಥಳಕ್ಕೂ ಆಗತ್ತೆ. ಇನ್ನ ನೋಡಿ, ಏಲಕ್ಕಿ, ಒಂದೇ ಏಲಕ್ಕಿ ಒಂದೇ ಲವಂಗ. ಇದನ್ನೇನ್ ಮಾಡಬೇಕು? ಮಾರ್ಗಶಿರ ಮಾಸದ ಗುರುವಾರದ ದಿನ, ಯಾವುದಾದ್ರೂ ಒಂದು ಗುರುವಾರ, 5 ಗುರುವಾರ ಮಾಡಬೇಡಿ, ಯಾವುದಾದ್ರೂ ಒಂದು ಗುರುವಾರ ಕೈಯಲ್ಲಿ ಇಟ್ಕೊಂಡ್ಬಿಡಿ. ನೋಡಿ, ಒಂದು ಏಲಕ್ಕಿ, ಒಂದು ಹೂವಿರುವಂತ ಲವಂಗ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಮಡಿಚ್ಕೊಂಡು, ಮತ್ತೆ ಮಹಾಲಕ್ಷ್ಮಿಯ ಫೋಟೋ, ವಿಗ್ರಹ ಅಥವಾ ಕಳಶ ಏನೇ ಇಟ್ಟು ಸ್ಥಾಪನೆ ಮಾಡಿ ಪೂಜೆ ಮಾಡ್ತೀರಿ, ಅದ್ರ ಮುಂದೆ ಕೂತ್ಕೊಂಡು ಕೈಯಲ್ಲಿ ಹಿಡ್ಕೊಂಡ್ಬಿಡಿ. ಕೈಯಲ್ಲಿ ಹಿಡ್ಕೊಂಡು ಬಲಗೈಯಲ್ಲಿ ಓಂ ಮಹಾಲಕ್ಷ್ಮಿ ಐ ನಮಃ, ಓಂ ಮಹಾಲಕ್ಷ್ಮಿ ಐ ನಮಃ ಅಂತ 108 ಬಾರಿ ಪಠಣೆ ಮಾಡಿ. ಒಂದು ರಹಸ್ಯ ಹೇಳ್ತೀನಿ ನಿಮಗೆ, ಮಹಾಲಕ್ಷ್ಮಿ ಅಷ್ಟಕಂ ಅಂತ ಸ್ತೋತ್ರ ಬರುತ್ತೆ. ಅದರಲ್ಲಿ ಒಂದು ಸಾಲು ಉಲ್ಲೇಖ ಏನಂತಂದ್ರೆ, ತ್ರಿಕಾಲಯ ಪಟೇ ನಿತ್ಯಂ ಮಹಾಶತ್ರು ವಿನಾಶನಂ ಅಂತ ಬರ್ದಿದ್ದಾರೆ ಅದರಲ್ಲಿ. ಅಂದರೆ ಆ ಒಂದು ಸ್ತೋತ್ರವನ್ನ ಪಠಣೆ ಮಾಡೋದ್ರಿಂದ 3 ಬಾರಿ ಶತ್ರುನಾಶ ಆಗತ್ತೆ ಅಂತ ಹೇಳಿದ್ದಾರೆ. ಮಹಾಲಕ್ಷ್ಮೀ ದೇವತೆ ಕೇವಲ ಹಣ, ಸಂಪತ್ತು, ಸೌಭಾಗ್ಯ ಕೊಡುವ ದೇವತೆ ಅಷ್ಟೇ ಅಲ್ಲ, ಯಾರು ಮಾತೆ ಮಹಾಲಕ್ಷ್ಮಿಯ ಶರಣಕ್ಕೆ ಒಳಗಾಗ್ತಾರೆ, ಅಮ್ಮ ತಾಯಿ ನಿನ್ನ ಪಾದದ ಅಡಿಯಲ್ಲಿ ನಾವು ನಿನ್ನ ಶರಣಕ್ಕೆ ಒಳಗಾಗಿದ್ದೀವಿ ಅಂತ ನೀವು ದಯನೀಯವಾಗಿ ಪ್ರಾರ್ಥನೆ ಮಾಡ್ಕೊಂಡ್ರೆ, ಶತ್ರು ಕಾಟ ಇದೆ ಅಂತ ಹೇಳ್ಕೊಂಡ್ರೆ ಶತ್ರುನಾಶ ಕೂಡ ಮಾಡ್ತಾಳೆ ಮಾತೆ ಮಹಾಲಕ್ಷ್ಮಿ. ಆ ಸಾಲಲ್ಲಿ ಉಲ್ಲೇಖ ಇದೆ ನೋಡಿ, ನೀವೆಲ್ಲ ಕಡೆಗೂ ಸಿಗುತ್ತೆ. ತ್ರಿಕಾಲಯ್ಯ ಪಟೇ ನಿತ್ಯಂ ಮಹಾಶತ್ರು ವಿನಾಶನಂ. ಹಾಗಾಗಿ ಮಾತೆ ಮಹಾಲಕ್ಷ್ಮಿಗೆ ಶತ್ರು ನಾಶ ಮಾಡುವಂಥ ವಿಶೇಷವಾದಂಥ ಶಕ್ತಿ. ಈ ಏಲಕ್ಕಿ ಮತ್ತು ಲವಂಗವನ್ನ ಕೈಯಲ್ಲಿ ಹಿಡ್ಕೊಂಡು ಓಂ ಮಹಾಲಕ್ಷ್ಮಿ ಐ ನಮಃ, ಓಂ ಮಹಾಲಕ್ಷ್ಮಿ ಐ ನಮಃ ಅಂತ ಪಠಣೆ ಮಾಡಿ 108 ಸಾರಿ. ಇದನ್ನ ಒಂದು ಹಳದಿ ಬಟ್ಟೆ, ಚಿಕ್ಕ ಹಳದಿ ಬಟ್ಟೆ, ಎಷ್ಟು ಇಷ್ಟೇ ಇಷ್ಟು ಆಕಾರ ಚಿಕ್ಕ ಹಳದಿ ಬಟ್ಟೆ, ಒಂದು ಏಲಕ್ಕಿ ಮತ್ತು ಒಂದು ಲವಂಗ ಹಿಡಿಸುವಷ್ಟು ಚಿಕ್ಕ ಹಳದಿ ಬಟ್ಟೆಯನ್ನ ತಗೊಂಡ್ಬಿಟ್ಟು ಈ ಲವಂಗ ಮತ್ತು ಏಲಕ್ಕಿ ಅದರೊಳಗಡೆ ಹಾಕಿ ಸೂಜಿ ದಾರದಿಂದ ಅದನ್ನ ಸ್ಟಿಚ್ ಮಾಡಿಬಿಡಿ. ಇಷ್ಟೇ ಇಷ್ಟು ಚಿಕ್ಕ ಹಳದಿ ಬಟ್ಟೆ ಆಗತ್ತೆ. ಅದನ್ನ ನಿಮ್ಮ ಜೇಬಲ್ಲಿ ಇಟ್ಕೊಂಡ್ಬಿಡಿ. ಎಷ್ಟು ದಿವಸ ಇಟ್ಕೋಬೇಕು ಅಂದ್ರೆ ಸರಿಸುಮಾರು ಮುಂದಿನ ವರ್ಷ 2025 ಸಂಕ್ರಾಂತಿವರೆಗೂ ಇಟ್ಕೊಳ್ಳಿ. ಆಮೇಲೆ ಅದನ್ನು ಯಾವ್ದಾದ್ರೂ ಹರಿಯುವ ನೀರು ಮರದ ಕೆಳಗಡೆ ಹಾಕಿದ್ರಾಯ್ತು.
ಶತ್ರು ಬಾಯ್ ಬಂದ್, ಶತ್ರು ಕೈ ನಿಮ್ಮ ಮೇಲೆ ಯಾವುದೇ ಪ್ರಯೋಗ ಮಾಡೋದಕ್ಕೂ ಶತ್ರು ಕೈ ಹೇಳೋದಿಲ್ಲ. ಅವನು ನೀವು ಎದುರುಗಡೆ ಬಂದ್ರು ಮುಖ ತಿರುಗಿಸ್ಕೊಂಡು ಹೋಗ್ತಾನೆ, ಅವನು ಬಾಯೇ ಬಿಡೋದಿಲ್ಲ. ಯಾಕಪ್ಪ ಇವ್ರ ಸವಾಸ ಅಂತ ಹಿಂದೆ ಸರಿದು ಬಿಡ್ತಾನೆ. ಅಷ್ಟು ಪವರ್ಫುಲ್ ಉಪಾಯ ಇದು, ಮಾಡಿ ನೋಡಿ. ಒಂದು ಲಕ್ಷ್ಮೀ ತಂತ್ರ, ಲಕ್ಷ್ಮಿಯನ್ನ ಮನೆಗೆ ಕರೆಸಿ ಸ್ಥಿರವಾಗಿ ನಿಲ್ಲಿಸುವಂತಹ ಅರಳಿ ಎಲೆಯ ತಂತ್ರವನ್ನ ಹೇಳಿದ್ದೀನಿ. ಇನ್ನೊಂದು ಏಲಕ್ಕಿ ಲವಂಗದ ತಂತ್ರ. ಅದು ಹಣಕಾಸು ಆಕರ್ಷಣೆ ಮಾಡೋದರ ಜೊತೆಗೆ ಅದು ಎಷ್ಟು ದಿವಸ ನಿಮ್ ಜೊತೆಗಿರುತ್ತೆ, ಹಣಕಾಸು ಹರಿದು ಬರ್ತಾ ಇರುತ್ತೆ. ಜೊತೆಗೆ ಶತ್ರುನಾಶ ಕೂಡ. ಅಂದ್ರೆ ಶತ್ರುನಾಶ ಅಂದ್ರೆ ಅವ್ರು ಅವ್ರ ಪಾಡಿಗೆ ಚೆನ್ನಾಗಿರ್ತಾರೆ, ನೀವು ನಿಮ್ ಪಾಡಿಗೆ ಚೆನ್ನಾಗಿರ್ತೀರಾ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸಿ. ನಮ್ ಶತ್ರುಗೂ ಕೂಡ ಒಳ್ಳೇದಾಗ್ಬೇಕು, ಅವ್ರಿಗೇನ್ ಕೆಟ್ಟದ್ದಾಗ್ಬಾರ್ದು. ಅವರು ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರ್ತೀವಿ. ಆದ್ರೆ ಅವ್ರು ನಮ್ಮ ತಂಟೆಗೆ ಬರಬಾರದು ಅಷ್ಟೇ ನಾವು ಕೇಳೋದು. ಈ ಎರಡು ಅದ್ಭುತ ಉಪಾಯವನ್ನು ಹೇಳಿದ್ದೀನಿ, ಎರಡರಲ್ಲಿ ಒಂದು ಮಾಡ್ಕೊಳ್ಳಿ, ನಿಮಗೆ ಜಯ ವಿಜಯ ಸಕ್ಸಸ್ ಅದ್ಭುತವಾಗಿ ಬರಲಿ. ಮಾರ್ಗಶಿರ ಮಾಸದ ಪ್ರತಿ ಗುರುವಾರ ಶುಕ್ರವಾರ ಮನೆಯ ಹೊಸ್ತಿಲ ಎದುರುಗಡೆ ಜಯ ವಿಜಯ ರಂಗೋಲಿ ಹಾಕೋದಕ್ಕೆ ಮರಿಬೇಡಿ. ಪ್ರತಿದಿನ ಹಾಕಿ ಜಯ ವಿಜಯ ರಂಗೋಲಿ. ನಾನು ಹೇಳಿದ್ದೀನಿ, ಒಂದು ವರ್ಷದ ಹಿಂದೆನೆ ಹೇಳಿದ್ದೀನಿ. ಅದರ ಮಾಹಿತಿ ಬೇಕು ಅಂದ್ರೆ ಮತ್ತೆ ನಾಳೆ ನಾನು ಲೈವಲ್ಲಿ ಹೇಳ್ತೀನಿ ನಿಮಗೆ ಜಯ ವಿಜಯ ರಂಗೋಲಿ. ಅದ್ಭುತವಾದಂತಹ, ಖರ್ಚು ಮಾಡಬೇಡಿ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ಅನ್ನೋದನ್ನ ಪ್ರತಿದಿನ ಸಂಜೆ 7:30ಕ್ಕೆ ದಾರಿದೀಪದಲ್ಲಿ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಈ ನಮ್ಮ ರೆಮಿಡಿ ಮಾಡಿಕೊಂಡು ಲಕ್ಷಾಂತರ ಜನರ ಜೀವನ ವೀಕ್ಷಕರ ಬಾಳಿನಲ್ಲಿ ಬೆಳಕು ಬಂದಿದೆ, ಆರ್ಥಿಕವಾಗಿ ಸದೃಢರಾಗಿದ್ದಾರೆ, ಆರೋಗ್ಯ ಸುಧಾರಿಸಿದೆ, ನಾನಾ ರೀತಿಯ ಚಮತ್ಕಾರಗಳು ಪವಾಡಗಳು ನಡೆದಿವೆ. ಈ ವಿಡಿಯೋ ನಿಮ್ಮಲ್ಲಿ ಇಟ್ಕೊಳ್ಳೋದಾದ್ರೆ ಎಲ್ರಿಗೂ ಶೇರ್ ಮಾಡ್ರಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ದಾರಿದೀಪದಲ್ಲಿ ಸಿಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.